MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿರೋದನ್ನ ವಿರೋಧಿಸಿ ಕೋರ್ಟ್ ಮೆಟ್ಟಿಲೇರಿದಂತಹ ಸಿದ್ದರಾಮಯ್ಯನವರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಒಂದು ಹಂತಕ್ಕೆ ಬಂದಿದೆ. ಹೈಕೋರ್ಟ್ನಿಂದ ರಿಟ್ ಅರ್ಜಿ ತೀರ್ಪಿಗೆ ಕೌಂಟ್ ಡೌನ್ ಶುರುವಾಗಿದೆ. ಸಿಎಂ ಕುರ್ಚಿಗೆ ಹಾಗಾದ್ರೆ ಕಂಟಕ ಕಾದಿದೆಯಾ? ನೋಡಿ, ಕೆಲವೇ ಕ್ಷಣಗಳಲ್ಲಿ ತೀರ್ಪು ಹೊರಗೆ ಬರುತ್ತೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವ್ರಿಗೆ ಈ ಪ್ರಕರಣದಿಂದ ರಿಲೀಫಾ ಇಲ್ಲ ತನಿಖೆಯ? ಈ ಬಗ್ಗೆ ಒಂದು ಕ್ಲಾರಿಟಿ ಡೆಫಿನೆಟ್ಲಿ ಇವತ್ತು ಸಿಗಲಿದೆ. ವಾದ ಪ್ರತಿವಾದಗಳನ್ನ ನ್ಯಾಯಾಧೀಶರು ಕೂಡ ಹಲವು ದಿವಸಗಳಿಂದ ಕೇಳಿದ್ದಾರೆ. ಅಂತಿಮವಾಗಿ ಕೋರ್ಟ್ನ ಆದೇಶ ಅನ್ನುವಂತಹ ದಿನ ಸನ್ನಿಹಿತವಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತೀರ್ಪು ಹೊರಗೆ ಬರುತ್ತೆ. MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮವೇ ಆಗಿಲ್ಲ, ನನ್ನ ಜಮೀನಿಗೆ ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ನಾನು ಅದ್ಯಾಕೆ ಪ್ರಾಸಿಕ್ಯೂಷನ್ನ ಎದುರಿಸಬೇಕು ಅನ್ನುವಂಥ ವಾದವನ್ನ ಸಿದ್ದರಾಮಯ್ಯನವರು ಆಗಾಗ ಮಂಡಿಸ್ತಾ ಇದ್ದಾರೆ. ಈ ನಡುವೆ ಘನತೆವೆತ್ತ ಸ್ಥಾನದಲ್ಲಿರುವಂತಹ ಮುಖ್ಯಮಂತ್ರಿ ಮೇಲೆ ಗಂಭೀರ ಆರೋಪ ಬಂದಿರೋದ್ರಿಂದಾಗಿ ರಾಜ್ಯದ ಪ್ರಥಮ ಪ್ರಜೆಯಾಗಿರುವಂತಹ ನಾನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದೇನೆ ಅನ್ನುವಂಥ ವಾದ ರಾಜ್ಯಪಾಲರ ಕಡೆಯಿಂದ. ಸೊ ಈ ನಡುವೆ ನ್ಯಾಯಾಧೀಶರು ಇದೆಲ್ಲವನ್ನ ಗಮನಿಸಿ ಯಾವ ತೀರ್ಪನ್ನ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಒಂದು ರೀತಿ ಸಂದಿಗ್ಧ ಪರಿಸ್ಥಿತಿ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದು ಹೇಗಾಗ್ಬಿಟ್ಟಿದೆ ಅಂದ್ರೆ, ಮುಖ್ಯಮಂತ್ರಿ ಅಂದ್ರೂ ಘನತವೆತ್ತ ಸ್ಥಾನ, ರಾಜ್ಯಪಾಲರು ಅಂದ್ರೂ ಕೂಡ ಅಂತಹದ್ದೇ ಘನತವೆತ್ತ ಸ್ಥಾನ ಆಗಿರೋದ್ರಿಂದಾಗಿ ಇಲ್ಲಿ ತೀರ್ಪು ಹೇಗೆ ಬಂದರೂ ಕೂಡ ಬಹಳಷ್ಟು ವ್ಯತಿರಿಕ್ತವಾದಂಥ ಪರಿಣಾಮ ಬೀರುವ ಸಾಧ್ಯತೆ ಇರುತ್ತೆ. ರೈಟ್, ಸಿಎಂ ಅಂದ ಸಂದರ್ಭದಲ್ಲಿ ಸಿಎಂ ಪರ ವಕೀಲರು ಹಾಗಾದ್ರೆ ಯಾವ ವಾದವನ್ನ ಕೋರ್ಟ್ನಲ್ಲಿ ಮಂಡಿಸಿದ್ದಾರೆ? MUDA ಹಗರಣದಲ್ಲಿ ಸಿಎಂ ಪಾತ್ರದ ಬಗ್ಗೆ ರಾಜ್ಯಪಾಲರು ತಿಳಿಸಿಲ್ಲ ಅನ್ನೋದು ಪ್ರಮುಖ ಮೊದಲ ಅಂಶ. ಯಾವುದಾದ್ರೂ ಕಡತಕ್ಕೆ ಸಿಎಂ ಸಹಿ ಹಾಕಿದ್ದಾರೆಯೇ? ಹೇಳಿಲ್ಲ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡುವ ಸಂದರ್ಭದಲ್ಲಿ ಇದಕ್ಕೆ ಕ್ಲಾರಿಟಿ ಬೇಕಾಗಿತ್ತು, ಆ ಕ್ಲಾರಿಟಿ ಸಿಕ್ಕಿಲ್ಲ. ವಿವೇಚನಾ ಅಧಿಕಾರವನ್ನ ವಿಶೇಷ ಸಂದರ್ಭದಲ್ಲಿ ರಾಜ್ಯಪಾಲರು ಬಳಸಬೇಕೇ ವಿನಃ ಈ ರೀತಿ ತರಾತುರಿಯಲ್ಲ, ಪ್ರಕ್ರಿಯೆ ಪಾಲಿಸದೆ ತರಾತುರಿಯಲ್ಲಿ ಆದೇಶವನ್ನ ಕೊಟ್ಟಿದ್ದಾರೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ 17A ಅಡಿಯಲ್ಲಿ ಅನುಮತಿಯನ್ನ ಕೊಡಲಾಗಿದೆ. ಇಂಥ ಪ್ರಕರಣ ಅಂದಾಗ ಪೊಲೀಸ್ ಅಧಿಕಾರಿಗಳಿಗೆ ಅನುಮತಿಯನ್ನ ನೀಡಬಹುದು, ಆದರೆ ಖಾಸಗಿ ವ್ಯಕ್ತಿಗಳಿಗೆ ಅನುಮತಿಯನ್ನ ನೀಡುವಂತಿಲ್ಲ. ಇದು ಸಿಎಂ ಪರ ವಕೀಲರು ನ್ಯಾಯಾಧೀಶರ ಮುಂದೆ ವಾದವನ್ನ ಮಂಡಿಸಿರುವ ಹಲವು ಅಂಶಗಳು. ಇನ್ನು ಸಚಿವ ಸಂಪುಟದ ಶಿಫಾರಸನ್ನ ರಾಜ್ಯಪಾಲರು ಒಪ್ಪಬೇಕಿತ್ತು ಅನ್ನುವಂತಹ ವಿಚಾರವನ್ನ ಮಂಡಿಸಿದ್ದಾರೆ ಸಿಎಂ ಪರ ವಕೀಲರು.
ಅಭಿಷೇಕ್ ಮನು ಸಿಂಘ್ವಿ ವಾದದ ಮಂಡನೆಯ ಸಂದರ್ಭದಲ್ಲಿ ಈ ಪ್ರಮುಖ ಅಂಶಗಳಿದ್ದಾವೆ. ಏಕೆ ಒಪ್ಪಿಲ್ಲವೆಂಬುದಕ್ಕೆ ರಾಜ್ಯಪಾಲರು ಸೂಕ್ತ ಕಾರಣವನ್ನ ನೀಡಿಲ್ಲ. ಒಂದಾ ಒಪ್ಪಬೇಕಿತ್ತು, ಒಪ್ಪಿಲ್ಲ ಅನ್ನೋದಾದ್ರೆ ಅದಕ್ಕೆ ಸೂಕ್ತ ಕಾರಣ ಕೊಡಬೇಕಾಗಿತ್ತು. ಬಿಜೆಪಿ ಜೆಡಿಎಸ್ ನಾಯಕ ವಿರುದ್ಧದ ದೂರಿನ ಅನುಮತಿಯನ್ನ ನೀಡಿಲ್ಲ. ನೋಡಿ, ಈಗಾಗಲೇ ಹಲವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಜೆಡಿಎಸ್ ನಾಯಕರ ಒಂದಷ್ಟು ರಿಪೋರ್ಟ್ಸ್ ಕೂಡ ರಾಜ್ಯಪಾಲರ ಬಳಿ ಇದೆ. ಯಾಕೆ ಕ್ರಮ ಇಲ್ಲ ಅಂತ. ಕೇವಲ ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಯಾಕೆ ಅನುಮತಿ? ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದು ಕಾನೂನು ಬಾಹಿರ. ಈ ಪ್ರಮುಖ ಅಂಶಗಳನ್ನ ಸಿಎಂ ಪರ ವಕೀಲರಾಗಿರುವಂತಹ ಅಭಿಷೇಕ ಮನು ಸಿಂಘ್ವಿ ನ್ಯಾಯಾಧೀಶರ ಮುಂದಿಟ್ಟಿದ್ದಾರೆ. ರೈಟ್, ಹಾಗಾದ್ರೆ ರಾಜ್ಯಪಾಲರ ಪರ ವಕೀಲರು ಯಾವ ವಾದವನ್ನ ಮಂಡಿಸಿದ್ದಾರೆ? ಬಹಳ ಮುಖ್ಯವಾದಂಥ ವಿಚಾರ. ಮೇಲ್ನೋಟಕ್ಕೆ ಅಪರಾಧದ ಅಂಶಗಳಿವೆ ಎಂಬುದನ್ನ ನೋಡಬೇಕು. ಮೇಲ್ನೋಟಕ್ಕೆ ಅಪರಾಧದ ಅಂಶಗಳಿವೆಯೇ ಎಂಬುದನ್ನಷ್ಟೇ ನೋಡಬೇಕು. ರಾಜ್ಯಪಾಲರು ತೀರ್ಪು ನೋಡ್ತಾ ಇಲ್ಲ, ತನಿಖೆಗೆ ಅನುಮತಿಯನ್ನಷ್ಟೇ ನೀಡ್ತಿರೋದು. ಓಕೆ, ಈ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ವಿವರವಾದ ಕಾರಣಗಳನ್ನು ಕೊಡಬೇಕಾಗಿಲ್ಲ, ಅಂದ್ರೆ ಅವರ ವ್ಯಾಪ್ತಿಯ ಅರಿವಿದೆ ಅಂತ ಹೇಳಿ ತುಷಾರ್ ಮೆಹ್ತಾ ವಾದವನ್ನು ಮಂಡಿಸಿದ್ದಾರೆ. ತನಿಖಾಧಿಕಾರಿ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆ ಇರುತ್ತೆ ಅಂತ, ಅಂದ್ರೆ ಘನತೆವೆತ್ತ ಸ್ಥಾನದಲ್ಲಿರುವಂತಹ ಮುಖ್ಯಮಂತ್ರಿ ಅವರ ತಮ್ಮ ವ್ಯಾಪ್ತಿಯಲ್ಲಿ ತನಿಖೆಗೆ ಏನಾದರೂ ಒಳಪಟ್ಟರೆ ಪ್ರಭಾವ ಬೀರ್ತಾರೆ ಅಂತ. ಖಾಸಗಿ ದೂರುದಾರರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಬಹುದು. ಅವರೆಲ್ಲರೂ ಕೂಡ ಖಾಸಗಿ ದೂರುದಾರರು, ಆ ಮೂವರು ಏನಿದ್ದಾರೆ ಅವರು. ಶಿಫಾರಸು ಒಪ್ಪದೆ ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ 17A ಅಡಿ ಅನುಮತಿಯನ್ನ ಕೋರಬಹುದು. ಶಿಫಾರಸು ಒಪ್ಪದೇ ಇರಲು ರಾಜ್ಯಪಾಲರು ಕಾರಣ ಕೊಟ್ಟಿದ್ದಾರೆ. ಅಲ್ಲೇನ್ ಮಾಡಿದ್ರು? ಸಚಿವ ಸಂಪುಟದ ಸಭೆಯ ಒಂದು ನಿರ್ಣಯ ಇರುತ್ತಲ್ಲ, ಅದನ್ನು ಒಪ್ಪಬೇಕು, ಒಪ್ಪಿಲ್ಲ ಅಂದ್ರೆ ಕಾರಣ ಕೊಡಬೇಕು ಅಂದ್ರಲ್ಲ, ಅಫ್ಕೋರ್ಸ್ ಅದಕ್ಕೊಂದು ಕಾರಣವನ್ನ ನಾವು ಕೊಟ್ಟಿದ್ದೇವೆ. ಶೋಕಾಸ್ ನೋಟಿಸನ್ನ ಹಿಂಪಡೆಯುವಂತೆ ಸಂಪುಟದ ಶಿಫಾರಸು ಒಪ್ಪದಿರಲು ಕಾರಣ ಗೊತ್ತಾಯ್ತಲ್ಲ. ಏನು, ದೂರಿನ ಎಲ್ಲಾ ಅಂಶಗಳನ್ನ ಪರಿಶೀಲಿಸಿಯೇ ಅನುಮತಿಯನ್ನು ನೀಡಿದ್ದಾರೆ. ಏಕಾಏಕಿ ಕೊಟ್ಟಿಲ್ಲ, ತರಾತುರಿ ಮಾಡಿಲ್ಲ, ಎಲ್ಲ ಪರಿಶೀಲನೆಯಾಗಿದೆ. ಹೀಗಾಗಿ ರಾಜ್ಯಪಾಲರ ಆದೇಶ ಸಮರ್ಪಕವಾಗಿದೆ ಅನ್ನುವಂಥ ವಾದವನ್ನ ತುಷಾರ್ ಮೆಹ್ತಾ ನ್ಯಾಯಾಧೀಶರ ಮುಂದಿಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.